ನಿಮ್ಮ ದೇಹಕ್ಕೂ ಕತ್ರಿ, ನಿಮ್ಮ ಜೇಬಿಗೂ ಕತ್ರಿ ಆಗುತ್ತೆ ಅದು. ಸೊ ಆ ಥರ ಆಗೋದು ಬೇಡ ಅಂತ ಹೇಳಿ ಒಂದು ಈ ಒಂದು ಬ್ಯೂಟಿಫುಲ್ ಸಿಸ್ಟಮ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀವಿ, ಎಕ್ಸ್ಪ್ಲೋರ್ ಮಾಡಿದ್ದೀವಿ, ಇನ್ನೂ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Dr.Rakesh. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಆರಾಮಾಗಿದ್ದೀನಿ. ಮುಖ್ಯವಾಗಿ NON-SURGICAL PAIN TREATMENT ಅಂತ ಹೇಳ್ತೀವಲ್ಲ, ಅಂದರೆ ಸರ್ಜರಿ ಮಾಡ್ದಂಗೆ ಪೇಯ್ನ ಟ್ರೀಟ್ಮೆಂಟ್ ಮಾಡೋದು, ಪೇಯ್ನ ಕ್ಯೂರ್ ಮಾಡೋದು, ಅದು ಆಲ್ಮೋಸ್ಟು ಒಂದು ಒಂದು ರಿಸರ್ಚ್ ಇನ್ನೋವೇಷನ್ ಥರ ಎಷ್ಟು ದಿನ ಎಷ್ಟೋ ದಿಗ್ಗಜ ವೈದ್ಯರುಗಳೆಲ್ಲ ಅದು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟವಾಗಿ Indian Academy of Orthopaedic Surgeons ಅಂತ ಒಂದು ಅಸೋಸಿಯೇಷನ್ ಇದೆ, ಒಂದು ಅಕಾಡೆಮಿ ಇದೆ. ಡಾಕ್ಟರ್ ಎಲ್ ಪ್ರಕಾಶ್ ಸರ್ ಮತ್ತು ದಿವಾಕರ್ ಸರ್ ಮತ್ತು ಮುಖರ್ಜಿ ಸರ್ ಮತ್ತು ಪ್ರಶಾಂತ್ ಶಾ, ಡಾಕ್ಟರ್ ಪ್ರಶಾಂತ್ ಶಾ ಇವರೆಲ್ಲ ಏನಿದ್ದಾರೆ ಅವ್ರ ಹತ್ರ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಕಾನ್ಫರೆನ್ಸು ಇಲ್ಲಿ ಕೊಲ್ಕತ್ತಾದಲ್ಲಿ ಏರ್ಪಡಿಸಲಾಗಿದೆ. ಅದಕ್ಕೆ ಆರ್ಗನೈಸ್ ಮಾಡಿ ಇರೋದ್ರಿಂದ ಫೋರ್ ಡೇಸ್ ಒಂದು ಕಾನ್ಫರೆನ್ಸ್, ಇಂಟರ್ನ್ಯಾಷನಲ್ ಕಾನ್ಫರೆನ್ಸು ಇಲ್ಲಿಗೆ ಬರೋಣ ಅಂತ ಬಂದಿದ್ದೀವಿ. ಸೊ ಇಲ್ಲಿ ಮುಖ್ಯವಾಗಿ ವೆರೈಟಿ ವೆರೈಟಿ ಆಗಿರ್ತಕ್ಕಂಥ treatment protocols without surgery, surgery ಬಿಟ್ಟು ಇಳ್ತಾ ಇರ್ತಕ್ಕಂಥ ಈಗ ಒಂದು ನೂರು ಪೇಷಂಟು ಇದ್ದಾರೆ ಅಂತಂತಂದ್ರೆ ಅದರಲ್ಲಿ ninety seven ninety eight percent patients ಆರಾಮಾಗೆ without surgery cure ಆಗಿಬಿಡುತ್ತೆ ಅವ್ರಿಗೆ. ಬಟ್ಟು ನಮ್ಮ ಒಂದು ಅಜ್ಞಾನದಿಂದ, ಒಂದು ಅಂಧಕಾರದಿಂದ ನಾವೆಲ್ಲ ಅದೇ ನೂರು ನೂರು ಪೇಷಂಟ್ಸಲ್ಲಿ ಎಪ್ಪತ್ತರಿಂದ ಎಂಬತ್ತು ಪೇಷಂಟ್ಸು ಡೈರೆಕ್ಟಾಗಿ ಸರ್ಜರಿಗೆ ಹೋಗಿ ತಮ್ಮ ಬಾಡಿನ ಮತ್ತು ತಮ್ಮ ಪಾಕೆಟನ್ನು ಹಾಳು ಮಾಡ್ಕೊತಾ ಇದ್ದಾರೆ. ಸೊ ಅದು ಆಗಬಾರ್ದು, ಅದನ್ನು ತಪ್ಪಿಸ್ಬೇಕು. ಅವ್ರಿಗೆ ಒಂದು ಸರ್ಜರಿ ಇಲ್ದಂಗೆ ಅವರ ಒಂದು ಪೇಯ್ನ್ಸ್ನ ಕ್ಯೂರ್ ಮಾಡಬೇಕು ಅಂತ ನಮ್ಮ ಗುರುಗಳು ಒಂದು ಪಣ ತೊಟ್ಟು ಲಾಸ್ಟು ಒಂದು ಎಂಟರಿಂದ ಹತ್ತು ವರ್ಷ ಈ ಒಂದು ಸಿಸ್ಟಮ್ನ ಡೆವಲಪ್ ಮಾಡಿದ್ದಾರೆ. ಈ ಸಿಸ್ಟಮಲ್ಲಿ varieties of injections, varieties of therapies, varieties of blocks, pain portals ಮತ್ತು ವೆರೈಟೀಸ್ ಆಫ್ ರೆಜಿಮೆನ್ಸು, ಪ್ರೋಟೋಕಾಲ್ಸ್ ಎಲ್ಲ ರೆಡಿ ಡೆವಲಪ್ ಮಾಡಿದ್ದಾರೆ. ಥ್ರೋ there ಅವ್ರದ್ದು ಇಪ್ಪತ್ತೈದು ಮೂವತ್ತು ವರ್ಷ ಮೂವತ್ತೈದು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಬಂದಿರತಕ್ಕಂಥ ಒಂದು ಒಂದು ನಾಲೆಡ್ಜಿಂದ. ಸೊ ಈ ಒಂದು ವರ್ಕ್ಶಾಪ್ಗೆ, ಕಾನ್ಫರೆನ್ಸ್ಗೆ ಫೋರ್ ಡೇಸ್ ಹೋಗೋಣ ಅಂತ ನಾನು ಬಂದಿದ್ದೀನಿ. ಇಲ್ಲಿ ಇಲ್ಲಿ ಮುಖ್ಯವಾಗಿ ನಮಗೆ ಸೊಂಟ ನೋವು ಆಗ್ಬೋದು, ಅಂದರೆ ಸೊಂಟದಿಂದ ಕಾಲವರೆಗೂ ಎಳಿತಕ್ಕಂಥ ಶಿಯಾಟಿಕ್ ಆಗ್ಬೋದು, ಮಂಡಿ ನೋವು ಆಗ್ಬೋದು, ಮೀನ್ಕಂಡ ಸ್ನಾಯು ಎಳೆತ ಆಗ್ಬೋದು, ಮತ್ತು ಕುತ್ತಿಗೆ ನೋವು ಆಗ್ಬೋದು, ಫ್ರೋಜನ್ ಶೋಲ್ಡರ್ ಆಗ್ಬೋದು, ಕುತ್ತಿಗೆಯಿಂದ ಕೈವರೆಗೂ ಬರ್ತಕ್ಕಂಥ ಒಂದು ಎಳೆತ ಆಗ್ಬೋದು, ಈ ಥರ ಬೆನ್ನೋವು ಆಗ್ಬೋದು, ಈ ಥರ ವೆರೈಟೀಸ್ ಆಫ್ ನಮ್ಮ ಒಂದು ಮೂಳೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮತ್ತು ಕೀಲುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಒಂದು ನೋವುಗಳಿಗೆ ಒಂದು ರಾಮಬಾಣವಾಗಿ ಒಂದು ಡಿಸೀಸ್ ಪ್ರೋಟೋಕಾಲ್ನ, ಟ್ರೀಟ್ಮೆಂಟ್ ಪ್ರೋಟೋಕಾಲ್ನ ಮಾಡಿರ್ತಕ್ಕಂಥ ವೈದ್ಯರುಗಳ ಒಂದು ಕಾನ್ಫರೆನ್ಸಿಗೆ ಬಂದಿದ್ವಿ. ಇವರೆಲ್ಲ ಎಷ್ಟೋ ಎಮ್ ಬಿ ಬಿ ಎಸ್ ಮಾಡಿರೋ ಡಾಕ್ಟ್ರುಗಳು, ಎಮ್ ಎಸ್ ಮಾಡಿರೋ ಡಾಕ್ಟ್ರುಗಳು, ಮತ್ತು ಇನ್ನೂ ವೆರೈಟಿ ವೆರೈಟಿಯಾಗಿ ಇದ್ರ ಬಗ್ಗೆ ಕಲ್ತಿರ್ತಕ್ಕಂಥ, ಪ್ರಾಕ್ಟಿ ಎಕ್ಸ್ಪೆರಿಮೆಂಟ್ ಮಾಡಿ ಆ ಒಂದು ಪ್ರೋಟೋಕಾಲ್ಗಳನ್ನ ಸೃಷ್ಟಿ ಮಾಡಿ ಮಾಡಿರ್ತಕ್ಕಂಥ ಒಂದು ಒಂದು ರಿಫೈನ್ಡ್ ಸಿಸ್ಟಮ್ಮು ಇದು. ಇಲ್ಲಿ ಯಾರೂ ಕ್ವ್ಯಾಕ್ಸು ಅಥವಾ ಒಂದು ಕ್ವ್ಯಾಕರಿ ಅಂದರೆ ಏನೋ ಸುಮ್ಮನೆ ಗೊತ್ತಿಲ್ಲದಂಗೆ ಅವೈಜ್ಞಾನಿಕ ರೀತಿಯಿಂದ ಮಾಡ್ತಕ್ಕಂಥ ಒಂದು ವಿದ್ಯೆ ಅಲ್ಲ ಇದು. ಅವರು ಸಿಸ್ಟಮ್ಯಾಟಿಕ್ಕಾಗಿ ವೈಜ್ಞಾನಿಕವಾಗಿ ತಮ್ಮ ಮೆಡಿಕಲ್ ಕಾಲೇಜಿಂದ ಹಿಡಿದು ತಮ್ಮ ಪೇಷಂಟ್ ಫಸ್ಟ್ ಪೇಷಂಟಿಂದ ಹಿಡಿದು ಇವತ್ತು ಸಾವಿರಾರು ಗಟ್ಟಲೆ ಲಕ್ಷಾನುಗಟ್ಟಲೆ ಪೇಷಂಟ್ ಅವರೆಲ್ಲ ನೋಡಿರ್ತಾರೆ. ಆ ಒಂದು ತಮ್ಮ ಅನುಭವದಲ್ಲಿ ಒಂದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ನ ಡೆವಲಪ್ ಮಾಡಿರ್ತಾರೆ. ಆ ಒಂದು Indian Academy of Orthopaedic Surgeons Kolkata conference, ಎರಡನೇ ಕಾನ್ಫರೆನ್ಸ್ ಇದು. ಸೊ ಅದಕ್ಕೆ ಅಂತ ಬಂದಿದ್ವಿ. ಸೊ ಬೆಂಗಳೂರಿಂದ ಸದ್ಯಕ್ಕೆ ಬಂದಿರೋದು ನಾನೊಬ್ಬನೇ, ಡಾಕ್ಟರ್ ರಾಕೇಶ್ ಅಂತ. ಇನ್ನೂ ವೆರೈಟಿ ವೆರೈಟಿ ಆಲ್ಮೋಸ್ಟು ಎಂಟು ರಾಷ್ಟ್ರದ ವೈದ್ಯರುಗಳು ಇಲ್ಲಿ ಆಸೀನರಾಗಿರ್ತಾರೆ. ಇಂಡಿಯಾ ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಎಲ್ಲ ಸ್ಟೇಟ್ನವರು ಬಂದಿದ್ದಾರೆ ಆಲ್ಮೋಸ್ಟು. ಮತ್ತು Nepal, Tibet, then Russia, Germany, Italy, Bhutan, Bangladesh, Malaysia, ಇಷ್ಟು ದೇಶದ ಒಂದು ವೈದ್ಯರುಗಳು ಇಲ್ಲಿ ಬಂದಿದ್ದಾರೆ. ಮತ್ತು ಇದೊಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಆಗಿದೆ. ಇಲ್ಲಿ varieties of treatment protocols for non surgical pain treatment, ಪೈನನ್ನು surgery ಮಾಡ್ದಂಗೆ ಕ್ಯೂರ್ ಮಾಡೋದು ಹೆಂಗೆ ಅಂತಕ್ಕಂಥ ಒಂದು ಮೆಥಡ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಸೊ ಹಾಗೆ ಕೋಲ್ಕತ್ತಾದಲ್ಲಿ ಜಸ್ಟು ಹೋಗ್ತಾ ಅದು ಏನೇನೆಲ್ಲ ನಾವು ಇಷ್ಟು ದಿನ ನಾವು ಕಲ್ತಿರ್ತಕ್ಕಂಥದ್ದನ್ನು ಇನ್ನೂ ರಿಫೈನ್ ಮಾಡ್ಕೊಂಡು ನಾವು ನಮ್ಮ ವೈ ಒಂದು ರೋಗಿ ಬಾಂಧವರಿಗೆ ಅಲ್ಲಿಂದ ಒಳ್ಳೆ ರಿಸಲ್ಟ್ ಕೊಡಬೇಕು, ಒಳ್ಳೆ ಅವ್ರಿಗೆ ಒಂದು ನೋವಿಂದ ಉಪಶಮನ ಮಾಡಬೇಕು, ಕಂಪ್ಲೀಟಾಗಿ ಕ್ಯೂರ್ ಮಾಡಬೇಕು ಅಂತ ಬಂದಿದ್ದೀವಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ಸೊ ಹಂಗೆ ಕೋಲ್ಕತ್ತಾದಲ್ಲಿ ಒಂದು ರೌಂಡು ಹಾಕ್ಕೊಂಡು ಅಲ್ಲಿಂದ ಸೀದಾ ಡೈರೆಕ್ಟಾಗಿ ಕಾನ್ಫರೆನ್ಸ್ಗೆ ಹೋಗಿ ಇದು ಮಾಡೋಣ ಅಂತ ಸ್ನೇಹಿತರೆ. So see you at conference hall tomorrow morning. Live show ಮಾಡೋಣ ಅಂದ್ಕೊಂಡಿದ್ದೀನಿ, ಬಟ್ ಲೈವ್ ಶೋ ಮಾಡಿದರೆ ಅಷ್ಟು ಚೆನ್ನಾಗಿರೋದಿಲ್ಲ, because ನಾನು ಕಾನ್ಫರೆನ್ಸಲ್ಲಿ ಬ್ಯುಸಿ ಇರ್ತೀನಿ. ಸೊ ಹಂಗೆ just bits and pieces videos ತೊಗೊಂಡಿರ್ತೀನಿ. ಮತ್ತು ಮುಖ್ಯವಾಗಿ ಇಷ್ಟು ದಿನ ಈ ಒಂದು non surgical pain ಮ್ಯಾನೇ ಪೇಯ್ನ್ ಟ್ರೀಟ್ಮೆಂಟ್ ಮಾಡ್ಕೊಂಡು ಬಂದಿರತಕ್ಕಂಥ ಆರ್ಥೋಪೆಡಿಷನ್ಸು ಮತ್ತು ವೈದ್ಯರುಗಳ ಒಂದು ಅನುಭವಗಳನ್ನ ಕೇಳೋಣ. ಅವರು ಯಾವ ರೀತಿ ಈ ಒಂದು ಪ್ರೋಟೋಕಾಲ್ನ ಅಪ್ಲೈ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವ ರೀತಿ ರಿಸಲ್ಟ್ಸ್ ಬರ್ತಾ ಇದೆ, ಅವ್ರು ಎಷ್ಟು ಎಂತೂಸಿಯಾಸ್ಟಿಕ್ಕಾಗಿ ಅವರ ಪೇಷಂಟ್ಸ್ಗಳಿಗೆ ರಿಸಲ್ಟ್ಸ್ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಅಲ್ಲಿ ನಾವು ತಿಳ್ಕೊಬೋದು. ಅಷ್ಟು ಬ್ಯೂಟಿಫುಲ್ಲಾಗೆ ಅವರು ಅವ್ರ ಹತ್ರ ಮಾತಾಡಿಸ್ತೀನಿ. ಯಾಕಂತಂದರೆ ಜಸ್ಟ್ ಈಗ ನೀವು ವೀಡಿಯೋಸ್ ನೋಡ್ತೀರಾ, ಮತ್ತು ಅಲ್ಲಿ ಚೆನ್ನಾಗಿ ಅನಿಸುತ್ತೆ, ಚೆನ್ನಾಗಿ ಅನ್ಸೋದ್ರಿಂದ ಹಂಗೆ ಇದು ಇದು ಮಾಡೋದಕ್ಕಿಂತ ನೀವು ಒಂದ್ಸರಿ ಎವಿಡೆನ್ಸ್ ಬೇಸ್ಡ್ ಆಗಿ ನೀವು ನೀವು ಚೆಕ್ ಮಾಡಬೇಕು. ಹಾಗಾಗಿ ಬೇರೆ ವೈದ್ಯರುಗಳು ಏನು ಹೇಳ್ತಾರೆ ಅನ್ನೋದನ್ನ ನೀವು ಚೆಕ್ ಮಾಡಿದಾಗ ಸೆಕೆಂಡ್ ಒಪಿನಿಯನ್, ಥರ್ಡ್ ಒಪಿನಿಯನ್ ಅಂತ ಆವಾಗ ಇದಾಗುತ್ತೆ. ಬಟ್ ನೀವು ಚೆಕ್ ಮಾಡೋದು ಹೆಂಗಂದರೆ ಸೇಮ್ ಮೆಂಟಾಲಿಟಿ ಇರ್ತಕ್ಕಂಥ, same frequency, same wave length ಇರ್ತಕ್ಕಂಥ ವೈದ್ಯರುಗಳನ್ನ ನೀವು ಅವ್ರ ಮಾತನ್ನು ಕೇಳಬೇಕಾಗತ್ತೆ. ಸೊ ಆ ಒಂದು ಕಲ್ಟು ಸೃಷ್ಟಿಯ ಮಾಡಬೇಕು. ಜಸ್ಟ್ ಚಿಕ್ಕ ಚಿಕ್ಕದಕ್ಕೆಲ್ಲ ಸರ್ಜರಿ ಸರ್ಜರಿ ಅಂತ ಹೋಗಬೇಡಿ. ನೂರರಲ್ಲಿ ಆಲ್ಮೋಸ್ಟ್ ಎಪ್ಪತ್ತೆಂಬತ್ತು ಪರ್ಸೆಂಟ್ ಜನ ಸುಮ್ಮನೆ ಅನಾವಶ್ಯಕ ಸರ್ಜರಿಗಳು ಹೋಗ್ತಾ ಇದ್ದೀರಾ. ಅದು ಹೋಗೋದು ಬೇಡ. ನಿಮ್ಮ ದೇಹಕ್ಕೂ ಕತ್ತರಿ, ನಿಮ್ಮ ಜೇಬಿಗೂ ಕತ್ತರಿ ಆಗುತ್ತೆ ಅದು. ಸೊ ಆ ಥರ ಆಗೋದು ಬೇಡ ಅಂತ ಹೇಳಿ ಒಂದು ಈ ಒಂದು ಬ್ಯೂಟಿಫುಲ್ ಸಿಸ್ಟಮ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಂದಿದ್ದೀವಿ, ಎಕ್ಸ್ಪ್ಲೋರ್ ಮಾಡಿದ್ದೀವಿ, ಇನ್ನೂ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ. ಇನ್ನೂ ಮುಂದಕ್ಕೆ ಮಾಡೋದು ತುಂಬ ಜಾಸ್ತಿ ಇದೆ. ಸೊ ಮಾಡ್ತಾ ಒಂದು ಇನ್ನೊಂದು ಒಂದು ಬ್ಯೂಟಿಫುಲ್ ಒಂದು ಒಂದು ಹೊಸ ಸಿಸ್ಟಮ್ ಥರ ತರಬೇಕು ಅಂತ ಒಂದು ಅಕಾಡೆಮಿ ಡಿಸೈಡ್ ಮಾಡಿದೆ, I A O S academy. So ಒಂದು ಅಕಾಡೆಮಿಗೆ thanks ಹೇಳ್ತಾ ಈ ಒಂದು ಈ ಒಂದು ಇವೆಂಟ್ನ ಆರ್ಗನೈಸ್ ಮಾಡಿರೋದಕ್ಕೋಸ್ಕರ ಅವ್ರಿಗೆ ಚಿರಋಣಿಯಾಗಿರ್ತಾ ಈ ಒಂದು ವಿಡಿಯೋನ ಮಾಡ್ತಾಯಿದ್ವಿ. ಇವಾಗ ನಾನು ಇದ್ದೀನಿ ಕೋಲ್ಕತ್ತಾ ಏರ್ಪೋರ್ಟಲ್ಲಿ. So <laughs> this is the airport. Next ಹೋಗಿ ಡೈರೆಕ್ಟಾಗಿ ವೆನ್ಯೂ ಹೋಟೆಲ್ಗೆ ಹೋಗಿ ಅಲ್ಲಿ ರೆಸ್ಟ್ ಮಾಡಿಬಿಟ್ಟು ಅಲ್ಲಿಂದ next we are going back to we we are going after four days we are going back to Bangalore. ಅಲ್ಲಿವರೆಗೂ ನಾಲ್ಕು ದಿನ ಕಲಿಯೋದಕ್ಕೆ ನಿಮ್ಮ ಒಂದು ಸರಸ್ವತಿ ನಮಗೆ ಚೆನ್ನಾಗಿ ಒಲಿಲಿ ಅಂತ ಒಂದು ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮಸ್ಕಾರ.